ನಮಸ್ಕಾರ ಬಂಧುಗಳೇ. ದಿವಂಗತ ಶ್ರೀ ಶಂಕರಪ್ಪ ಹಾಲಪ್ಪ ಬಂಡೆಪ್ಪನವರ ನೇತ್ರದಾನ ಹಾಗೂ ದೇಹದಾನ ಮಾಡಿ ಸಮಾಜಕ್ಕೆ ಮಾದರಿಯಾದ ಬಂಡೆಪ್ಪನವರ ಕುಟುಂಬ ಪರಿವಾರ. ilkal ನಗರದ ಬಣಗಾರ ಓಣಿಯ ನಿವಾಸಿ 45 ವರ್ಷದ ಶ್ರೀ ಶಂಕರಪ್ಪ ಹಾಲಪ್ಪ ಬಂಡೆಪ್ಪನವರು ಲಿಂಗೈಕ್ಯರಾಗಿದ್ದರು. ಇಂತಹ ದುಃಖ ಸಂದರ್ಭದಲ್ಲೂ ಸಹ ಬಂಡೆಪ್ಪನವರ ಕುಟುಂಬ ಪರಿವಾರದವರು ದಿವಂಗತ ಶ್ರೀ ಶಂಕರಪ್ಪ ಬಂಡೆಪ್ಪನವರ ನೇತ್ರದಾನ ಹಾಗೂ ದೇಹದಾನ ಮಾಡುವ ನಿರ್ಧಾರ ಮಾಡಿದರು. ನೇತ್ರದಾನ ಹಾಗೂ ದೇಹದಾನ ಮಾಡುವ ಮಹದಾಸೆಯನ್ನು ಬಂಡೆಪ್ಪನವರ ಕುಟುಂಬ ಪರಿವಾರದವರು ನಗರದ ಅಂಗವಿಕಲರ, ಅನಾಥರ ಹಾಗೂ ವೃದ್ಧರ ಸೇವಾಶ್ರಮವಾದ suraksha seva samsthe ಮುಂದೆ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಅದರಂತೆಯೇ ದಿವಂಗತ ಶ್ರೀ ಶಂಕರಪ್ಪ ಬಂಡೆಪ್ಪನವರ ನೇತ್ರದಾನ ಹಾಗೂ ದೇಹದಾನವನ್ನು suraksha seva samsthe ವತಿಯಿಂದ ಬಾಗಲಕೋಟದ BV ಸಂಘದ ಶ್ರೀ ಕುಮಾರೇಶ್ವರ ಆಸ್ಪತ್ರೆಗೆ ಒಂದು ನಿಮಿಷ ಮೌನಾಚರಣೆ ಮಾಡಿ ದಿವಂಗತ ಶ್ರೀ ಶಂಕರಪ್ಪರವರ ಮೃತದೇಹವನ್ನು ಕುಮಾರೇಶ್ವರ ಆಸ್ಪತ್ರೆಗೆ ಹಸ್ತಾಂತರಿಸಲಾಯಿತು.
ಸರ್, ಕಾಲೇಜ್ ದೇಹದಾನವನ್ನು ಮಾಡುತ್ತಿದ್ದೆ. ಅವರ ಮನೆಯವರಾದ ಸಹಿತ ಅದು ಒಪ್ಪಿಗೆ ಕೊಟ್ಟಾರೆ. ಅದು ಅಲ್ಲದೆ ಅವರ ರಿಲೇಷನ್ಸ್ ಸಹಿತ ಎಲ್ಲರೂ ಒಪ್ಪಿಗೆ ಕೊಟ್ಟಾರೆ. ಎಲ್ಲರೂ ಶರಣ.
ಇದೇ ಸಂದರ್ಭದಲ್ಲಿ ಅಪಾರ ಬಂಧು ಬಳಗದವರು ದಿವಂಗತ ಶ್ರೀ ಶಂಕರಪ್ಪ ಹಾಲಪ್ಪ ಬಂಡೆಪ್ಪನವರ ಆತ್ಮಕ್ಕೆ ಶಾಂತಿ ಕೋರಿದರು. suraksha seva samsthe ವತಿಯಿಂದ ಇದು ನಾಲ್ಕನೆಯ ನೇತ್ರದಾನ ಹಾಗೂ ದೇಹದಾನವಾಗಿದೆ. ಸಾವಿನಲ್ಲೂ ಸಾರ್ಥಕತೆ ಮೆರೆದಂತಹ ದಿವಂಗತ ಶ್ರೀ ಶಂಕರಪ್ಪನವರ ಆತ್ಮಕ್ಕೆ ಶಾಂತಿ ಸಿಗಲೆಂದು suraksha ಸೇವಾ ಸಂಸ್ಥೆಯ ಸದಸ್ಯರು ಹಾಗೂ ಆಶ್ರಮವಾಸಿಗಳು ಭಗವಂತನಲ್ಲಿ ಪ್ರಾರ್ಥಿಸಿಕೊಂಡರು.